ಮೈಸೂರು ಜಿಲ್ಲೆ ಸರಗೂರು ತಾಲೂಕಿನ ಮೊಳೆಯೂರು ವಲಯ ಆ, ಹೆಗ್ಗೋಡಿಲು ಅನ್ನುವಂತಹ ಗ್ರಾಮದಲ್ಲಿ ಇವತ್ತು ಒಬ್ಬರು ರೈತರು ಮತ್ತೆ ಹುಲಿ ದಾಳಿಗೆ ಆ, ತುತ್ತಾಗಿದ್ದಾರೆ. ಅದೆಷ್ಟು ಭಯಾನಕವಾಗಿ ಹುಲಿ ದಾಳಿ ಮಾಡಿದೆ ಅಂತಂದ್ರೆ ಸುಮಾರು ಒಂದು ಅರ್ಧ ಕಿಲೋಮೀಟರ್ ಎಳ್ಕೊಂಡು ಹೋಗಿ ರುಂಡ ಮತ್ತೆ ಆ ದೇಹದ ಕೆಲವು ಪಾರ್ಟ್ಸ್ಗಳನ್ನ ಗುರುತು ಹಿಡಿಯೋದಕ್ಕೆ ಸಾಧ್ಯವೇ ಇಲ್ಲ, ಆ ಥರ ಮಾಡಿದೆ. ಮತ್ತೆ ತೊಡೆ ಮಾಂಸದ ಆ, ಕಚ್ಚಿ ತಿಂದಿದೆ. ಆ, ಇವತ್ತು ನಡೆದಿರುವಂಥ ಘಟನೆ ಇದು ಆ, ಈ ತಿಂಗಳಲ್ಲಿ ಆ ಭಾಗದಲ್ಲಿ ಆಗಿರುವಂಥ ಇದು ಮೂರನೇ ಘಟನೆ. ಆ, ರಾಜಶೇಖರ್ ಅವರು ಮೃತಪಟ್ಟಿದ್ರು, ಅದ ನಂತರ ದೊಡ್ಡ ನಿಂಗಯ್ಯ, ಆ, ಈಗ ಇವರು ಚೌಡಯ್ಯ ನಾಯಕ ಅಂಥೇಳಿ. ಆ, ಆ, ತುಂಬ ಸಾಮಾನ್ಯ ಕುಟುಂಬದ ಆ, ರೈತರು, ಅಂದರೆ ಏನು ಕೂಲಿ ನಾಲಿ ಮಾಡುವಂಥ ಆ, ಸ್ಥಿತಿಯಲ್ಲಿರುವಂತಹ ಒಬ್ಬರು ರೈತರು. ಅವರು ಬೆಳಗ್ಗೆ ಹೊಲಕ್ಕೆ ಹೋಗಿದ್ರು ಅಂತ ಹೇಳ್ತಾರೆ. ಅಲ್ಲಿನ ಜನರೆಲ್ಲ ಪಾಪ ಬಹಳ ಅಚ್ಚರಿಯಾಗಿ ಆ ವಿಡಿಯೋಗಳೆಲ್ಲ ನೋಡ್ಬೋದು. ಅವರು ಹೋದ ಸಮಯದಲ್ಲಿ ಆ ಮೊಬೈಲ್ಗೆ ಕಾಲ್ ಮಾಡಿದಾಗ ಆ ಬಾಡಿ ಕೆಳಗಡೆ ಒಂದು ಇದಕ್ಕೆ ಬಿದ್ದಿದೆ ಹೊಂಡಕ್ಕೆ, ಆ ಅಲ್ಲಿಂದ ಫೋನ್ ಬರ್ತಾ ಇದೆ. ಪಾಪ ನೋಡಿ, ಆ ಫೋನ್ ಹಿಡ್ಕೊಂಡು ಅವ್ರು ಹೋಗಿರ್ತಾರೆ. ಇವರು ಫೋನ್ ಮಾಡಿದ್ರೆ ಆ, ಮೃತಪಟ್ಟಿದ್ದಾರೆ. ಆ, ಜೊತೆಗೆ ಅಲ್ಲಿ ಯಾರೋ ಹೇಳ್ತಾ ಇದ್ರು, ಬೆಳಗ್ಗೆ ಅಷ್ಟೇ ಏನೋ ಒಂದು ಕಟ್ ಬೀಡಿ ಏನೋ ತಗೊಂಡು ಹೋದ್ರು, ಆ, ನೋಡಿದ್ವಿ ಬೆಳಗ್ಗೆ, ನೋಡಿದ್ರೆ ಹಿಂಗಾಗಿದೆ ಅಂತ ಹೇಳ್ಬಿಟ್ಟು. ಈಗ ಅಲ್ಲಿನ ಜನರು ಅರಣ್ಯ ಇಲಾಖೆ ಸಿಬ್ಬಂದಿ ವಿರುದ್ಧ ಆ, ರೊಚ್ಚಿಗೆದ್ದಿದ್ದಾರೆ. ಈ ತರ ಎರಡು ಮೂರು ಸಾವುಗಳನ್ನ ಒ- ಒಂದು ಹದಿನೈದು ಇಪ್ಪತ್ತು ದಿನಗಳ ಅಂತರದಲ್ಲಿ ನೋಡಿದ್ರೆ ಯಾರಿಗಾದ್ರೂ ಆ, ಸಹಜವಾಗಿ ಬೇಸರ ಆಗುತ್ತೆ. ಹಾಗಾಗಿ ಅಲ್ಲಿನ ಜನರು, ಅಲ್ಲಿನ ಆರ್ ಎಫ್ ಅಮೃತ ಅಂತ ಹೇಳಿ, ಅವರು ಏನಾಗಿದೆ ಗೊತ್ತಿಲ್ಲ, ಬಟ್ ಅವರಿಗೆ ಸ್ವಲ್ಪ ಗಾಯಗಳಾಗಿದ್ದಾವೆ ಅಂತ ಕಾಣುತ್ತೆ. ಆ, ಏ- ಅಲ್ಲಿ ಹೆಣ್ಮಕ್ಳು ಸ್ವಲ್ಪ ಅವ್ರನ್ನ ತಳ್ಳಾಡಿರೋ ತರ ಕಾಣುತ್ತೆ. ಅರಣ್ಯ ಸಚಿವ eshwar b Khandre ಅವರು ತಕ್ಷಣಕ್ಕೆ ಆ ಸಫಾರಿ ಮತ್ತೆ ಈ ನಾಗರಹೊಳೆ ಮತ್ತೆ ಬಂಡೀಪುರ ಆ ಭಾಗದಲ್ಲಿರುವಂಥ ಸಫಾರಿ ಮತ್ತೆ ಟ್ರೆಕ್ಕಿಂಗ್ ರೂಟ್ ಎಲ್ಲದನ್ನು ಕೂಡ ಬ್ಯಾನ್ ಮಾಡಿ ಆದೇಶ ಮಾಡಿದ್ದಾರೆ. ಮುಂದಿನ ಆದೇಶ ಬರುವವರೆಗೆ ನಾಗರಹೊಳೆ ಮತ್ತೆ ಬಂಡೀಪುರದ ಸಫಾರಿ ಮತ್ತೆ ಟ್ರೆಕ್ಕಿಂಗ್ ರೂಟ್ಗಳೆಲ್ಲ ಕೂಡ ನಿಷೇಧ ಇರುತ್ತೆ, ಆ, ಯಾರಿಗೂ ಬಿಡೋದಿಲ್ಲ. ಅದಕ್ಕೆ ಬಂಡೀಪುರ ಟೈಗರ್ ರಿಸರ್ವ್ ಅನ್ನೋ ಅಫಿಷಿಯಲ್ ಪೇಜಸ್ಗಳಲ್ಲಿ ಎಮರ್ಜೆನ್ಸಿ, ಡ್ಯೂ ಟು ಎಮರ್ಜೆನ್ಸಿ ಈ ಥರ ನಾವು ಕ್ಲೋಸ್ ಮಾಡಿದ್ದೀವಿ, ಅದನ್ನು ರೀಫಂಡ್ ಮಾಡ್ತೀವಿ ಅಂತ ಹೇಳೆಲ್ಲ ಒಂದು ಪೋಸ್ಟ್ಗಳನ್ನು ಹಾಕಿದ್ದಾರೆ. ಅಧಿಕೃತವಾಗಿ ಅಂತಂದ್ರೆ ಆ ಮಿನಿಸ್ಟರ್ ಆದೇಶವನ್ನು ಮತ್ತೆ ಉಲ್ಲೇಖ ಕೂಡ ಮಾಡಿದ್ದಾರೆ. ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲೆಯ ಬಂಡೀಪುರ ನಾಗರಹೊಳೆ ಅರಣ್ಯದ ಅಂಚಿನಲ್ಲಿ ಕಳೆದ ಒಂದು ತಿಂಗಳ ಅವಧಿಯಲ್ಲಿ ಹುಲಿ ದಾಳಿಯಿಂದ ಮೂರು ಅಮೂಲ್ಯ ಜೀವ ಹಾನಿಯಾಗಿರುವುದು ಅತೀವ ನೋವು ತಂದಿದೆ. ಹುಲಿ ದಾಳಿಯ ನಂತರ ದಿನಾಂಕ ಇಪ್ಪತ್ತೇಳು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಬಂಡೀಪುರದಲ್ಲಿ ಅಧಿಕಾರಿಗಳ ಸಭೆ ನಡೆಸಿ ಹುಲಿ ಸೆರೆಗೆ ತುರ್ತು ಕ್ರಮ ಕೈಗೊಳ್ಳುವಂತೆ, ಆ, ಘಟನೆ ಮರುಕಳಿಸದಂತೆ ಸೂಚನೆ ನೀಡಲಾಗಿತ್ತು. ಅಲ್ಲಿ ಉಸ್ತುವಾರಿ ಸಚಿವರು ವೆಂಕಟೇಶು ಮತ್ತೆ ಮಹಾದೇವಪ್ಪ ಅವೆಲ್ಲ ಇದ್ರು. ಆ ಅಧಿಕಾರಿಗಳ ಸಮ್ಮುಖದಲ್ಲಿ ಎಚ್ಚರಿಕೆ ನೀಡಲಾಗಿತ್ತು. ಆ, ಮತ್ತೆ ಅಂದ್ರೆ ಸಫಾರಿ ಬಂದ್ ಮಾಡ್ತೀವಿ, ಆ, ಅಲ್ಲಿನ ಸಿಬ್ಬಂದಿಯನ್ನ ಆ, ಈ ತರ ಕಾರ್ಯಾಚರಣೆಗೆ ನಿಯೋಜನೆ ಮಾಡ್ತೀವಿ ಅಂತೇಳಿ ಎಚ್ಚರಿಕೆ ಕೊಡಲಾಗಿತ್ತು. ಆದ್ರೂ ಕೂಡ ಆ, ಈ ತರದ ಒಂದು ಘಟನೆ ಮತ್ತೆ ಮರುಕಳಿಸಿದೆ. ಇದು ವಿಷಾದ ಅಂತ ಹೇಳ್ಬಿಟ್ಟು ಮಿನಿಸ್ಟ್ರು ಆ, ಒಂದು ಆ, ನೋಟನ್ನು ಹಾಕಿದ್ದಾರೆ. ರೈತ ಮುಖಂಡರುಗಳು ಬಹಳ ದಿನಗಳಿಂದ ಅದನ್ನು ಹೋರಾಟ ನಡೆಸ್ಕೊಂಡ್ ಬಂದಿದ್ದಾರೆ, ಅದನ್ನು ಬಂದ್ ಮಾಡಬೇಕು, ಹಾಗಾಗಿ ಪ್ರಾಣಿಗಳು ವಿಚಲಿತ ಆಗ್ಬಿಟ್ಟು ಆ ಕಡೆ ಈ ಕಡೆ ಹೋಗ್ತವೆ ಅಂತ. ಅದಕ್ಕೆ ಇನ್ನೂ ಒಂದು ಸ್ವಲ್ಪ ಮುಂದುವರೆದು ಅರಣ್ಯ ಸಚಿವರು ಹೇಳಿದ್ರು, ನೀವು ಇದನ್ನ ತಡೆಯದೆ ಹೋದ್ರೆ ಇದನ್ನ ನಾನು ಬಂದ್ ಮಾಡ್ತೀನಿ ಅಂತ ಹೇಳಿ. ಅದು ಈಗ ಆದೇಶ ಆಗಿರೋದ್ರಲ್ಲಿ ಆ ಏನು ಉಲ್ಲೇಖ ಮಾಡಿದ್ದಾರೆ ಅಂತಂದ್ರೆ, ಇಲ್ಲಿರುವ ಸಿಬ್ಬಂದಿಗಳನ್ನ ಆ ಹಿರಿಯ ಅಧಿಕಾರಿಗಳು ಈ ಕಡೆ ನಿಯೋಜಿಸಬೇಕು, ಮತ್ತೆ A P C C F ಮತ್ತೆ ಅಲ್ಲಿನ ಏನು ಡಿ ಸಿ ಎಫ್ಗಳು, ಡೈರೆಕ್ಟರ್ಗಳು, ಅವರು ಇವರು ಇದಾರಲ್ಲ, ಅವರೆಲ್ಲ ಕೂಡ ಸ್ಥಳದಲ್ಲಿ ಮೊಕ್ಕಾಂ ಹೂಡಿ ಆ ಹುಲಿ ಕ ಸೆರೆ ಕಾರ್ಯಾಚರಣೆಯ ಉಸ್ತುವಾರಿ ನೋಡ್ಕೋಬೇಕು ಅಂತ ಹೇಳಿದ್ದಾರೆ. ಇದು ಮೇಲ್ನೋಟಕ್ಕೆ ಅಲ್ಲಿನ ಸಿಬ್ಬಂದಿಗಳೆಲ್ಲ ಬಂದ್ಬಿಟ್ಟು ಏನೋ ಬಹಳ ಎಕ್ಸ್ಪರ್ಟು, ಅರಣ್ಯ ಇಲಾಖೆಯಲ್ಲಿ ಹುಲಿ ಹಿಡಿಯೋದಕ್ಕೆ ಜನ ಇಲ್ಲ ಅಂತೇಳಿ ಈ ಆದೇಶ ಮಾಡಿದ್ದಲ್ಲ. ಚಾಮರಾಜನಗರದಲ್ಲಿ ಹೇಳ್ಬೇಕಾದ್ರೆ ನಮಗೆ ಅನಿಸ್ತಿತ್ತು, ಇದು ಒಂಥರ ನಿಮಗೆ ಪನಿಷ್ಮೆಂಟ್, ಇದು ನಿಮಗೆ ಎಲ್ಲ ಬಂದ್ ಆಗ್ತವೆ, ಈಗ ರೆಸಾರ್ಟು, ಹೋಮ್ ಸ್ಟೇ ಅವೆಲ್ಲ ಬಂದ್ ಆಗ್ಬೇಕು ಅಂತ ಹೇಳ್ಬಿಟ್ಟು ಅಲ್ಲಿ ಜನರೆಲ್ಲ ಕೇಳ್ತಾ ಇದ್ದಾರೆ. ಜೊತೆಗೆ ಇವತ್ತು ಒಂದು ಯಾವುದೋ ಒಂದು ವರದಿ ಬಂದಿತ್ತು, ಅದರಲ್ಲಿ ರೈತ ಮುಖಂಡರು ಕುರುಬೂರು ಶಾಂತ್ ಕುಮಾರ್ ಆ ಥರ ಇರ್ಬೇಕು ಯಾರೋ, ಅವರು ಕೇಳ್ತಾ ಇದ್ರು, ಕೊರೋನಾ ಸಮಯದಲ್ಲಿ ವನ್ಯಜೀವಿಗಳ ಈ ಥರ ಸಮಸ್ಯೆ ಇರಲಿಲ್ಲ, ಯಾಕಂದ್ರೆ ಇಲ್ಲಿನ ಜನರು ಕಾಡಿಗೂ ಹೋಗ್ತಿರ್ಲಿಲ್ಲ, ಕಾಡಿನ ಪ್ರಾಣಿಗಳು ನಾಡಿಗೂ ಬರ್ತಿರ್ಲಿಲ್ಲ, ಆ ಅದನ್ನ ಒಂದು ಸ್ಟಡಿಯನ್ನು ಮಾಡಬೇಕು ಅರಣ್ಯ ಇಲಾಖೆಯವರು ಅಂತ ಹೇಳ್ಬಿಟ್ಟು ಏನೋ ರೈತ ಸಂಘದ ಮುಖಂಡರುಗಳು ಹೇಳಿದ್ದಾರೆ. ಹಾಗಾಗಿ ಅದು ಕೂಡ ನಾವು ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಬೇಕು, ಎಲ್ಲಿ ನಮಗೆ ಡಿಸ್ಟರ್ಬ್ ಆಗ್ತಿದೆ ಪ್ರಾಣಿಗಳು, ಯಾಕೆ ಈ ತರ ಆಗ್ತಿದಾವೆ ಅಂತ. ಇದೆಲ್ಲ ಬ್ಯಾನ್ ಮಾಡಿದ ತಕ್ಷಣ ಮತ್ತೇನು ಸಮಸ್ಯೆ ಬಗೆಹರಿಯೋದಿಲ್ಲ ಅಂತೇನಿಲ್ಲ. ಬಿಹೇವಿಯರು, ಅವು ಟ್ರಾವೆಲು ಎಲ್ಲದೂ ಕೂಡ ಮೊದಲಿನಿಗೆ ನಾವು ಅನ್ಕೊಂಡಂಗಿಲ್ಲ ಈಗ ವನ್ಯಜೀವಿಗಳದ್ದು. ಈಗ ಅರಣ್ಯ ಸಚಿವರ ಈ ಆದೇಶ ಏನಿದೆಯಲ್ಲ, ಈ ಸಫಾರಿ ಮತ್ತೆ ಟ್ರೆಕ್ಕಿಂಗ್ ರೂಟ್ ಬ್ಯಾನು, ಇದು ನನ್ನ ಮಟ್ಟಿಗೆ ನಾನು ಅನ್ಕೊಂಡಿದ್ದೇನು ಅಂತಂದ್ರೆ ಇದೊಂದು ಡಿಪಾರ್ಟ್ಮೆಂಟಿಗೆ ಒಂದು ಪನಿಷ್ಮೆಂಟ್. ಈಗ ನಿಮ್ಮ ಕೆಲವೊಬ್ಬರಿಗೆ ಪರ್ಸ್ನಲ್ ಇನ್ಕಮ್ಮು, ಕೆಲವರಿಗೆ ಅಲ್ಲಿ ಹೋಟೆಲು ರೆಸಾರ್ಟ್ಗಳಿಗೆ ಇನ್ಕಮ್ಮು, ಇವೆಲ್ಲ ಆಗ್ತಾ ಇದ್ವಲ್ಲ, ಈಗ ನಿಮ್ಗೆ ಕಂಪ್ಲೀಟ್ ಬಂದಾಗ್ಬಿಡುತ್ತೆ ಹಿಂಗೆ ಮುಂದುವರೆದ್ರೆ. ಈಗ ನೀವು ಅದನ್ನ ಸರಿ ಮಾಡ್ಕೊಬೇಕು ಅಂತಂದ್ರೆ ಈಗ ನೀವು ಇದನ್ನ ಈ ಸಂಘರ್ಷವನ್ನ ಎಂಡ್ ಮಾಡ್ಕೊಬೇಕು. ಇದು ಸರಿ ಆದ್ರೆ ಅಲ್ಲಿ ಮತ್ತೆ ಇದು ಬಂಡೀಪುರ ಟೈಗರ್ ರಿಸರ್ವ್ ಪ್ರಭಾಕರ್ ಅಂತೇಳಿ ಫೀಲ್ಡ್ ಡೈರೆಕ್ಟ್ರು, ಇದು Hediyala ಉಪವಿಭಾಗಕ್ಕೆ ಬರುವಂಥದ್ದು, ಅವರಂದ್ರೆ ಸಬ್ ಡಿವಿಷನ್ ಇದರಲ್ಲಿ. ಮತ್ತೆ ಮಳೆಯೂರು ಅನ್ನೋದು ರೇಂಜ್ ಅಲ್ಲಿ ಇರೋತ್ತರು. ಈ ರೇಂಜ್ ಆರ್ ಎಫ್ ಅವ್ರದ್ದು ಏನೋ ನಾಲ್ಕು ದಿನದ ಹಿಂದೆ ಟ್ರಾನ್ಸ್ಫರ್ ಆರ್ಡರ್ ನೋಡಿದೆ ನಾನು, ಮತ್ತೆ ಅಲ್ಲಿ ಹೋಗಿದ್ದಾರೆ. ಅಟ್ಲೀಸ್ಟ್ ಧೈರ್ಯ ಮಾಡಿಬಿಟ್ಟು ಜನರ ಮಧ್ಯೆ ಹೋಗೋದಿದೆಯಲ್ಲ, ಬಹಳ ಕಷ್ಟ. ಅಂತ ಇದರಲ್ಲಿ ಸ್ಥಿತಿಯಲ್ಲಿ ಜನರು ಕೂಡ ಬಹಳ ರೊಚ್ಚಿಗೆದ್ದಿರ್ತಾರೆ ಪಾಪ. ಅಷ್ಟು ಈಗ ಮೂರ್ ಮೂರು ಜನರನ್ನು ಕಳ್ಕೊಂಡಿರುವಂಥ ಜನರು ಸಹಜವಾಗಿ ಅಷ್ಟು ಆಕ್ರೋಶ ಇರುತ್ತೆ. ಧೈರ್ಯ ಮಾಡಿ ಪಾಪ ಡಿಪಾರ್ಟ್ಮೆಂಟ್ನವ್ರು ಹೋಗಿದ್ದಾರೆ, ಆ ಮೇಡಮ್ ಅಮೃತ ಅಂತ ಹೇಳ್ಬಿಟ್ಟು. ಅವ್ರು ಹೆಂಗೆ ಕಾರಣೀಭೂತರ ಆದ್ರೋ ಗೊತ್ತಿಲ್ಲ ನನಗೆ. ಅಧಿಕಾರಿಗಳನ್ನ ಯಾರ್ಯಾರನ್ನ ಎಲ್ಲೆಲ್ಲಿ ಎತ್ತೆ ಅಂಗಡಿ ಮಾಡ್ತಾರೋ ಅಥವಾ ಶಫಲ್ ಮಾಡ್ತಾರೋ ಏನೋ ಗೊತ್ತಿಲ್ಲ. ಬಟ್ ಸದ್ಯಕ್ಕೆ ನಾಗರಹೊಳೆ ಮತ್ತೆ ಬಂಡೀಪುರದ ಸಫಾರಿ ಆ ಮತ್ತೆ ಎಲ್ಲ ಆಕ್ಟಿವಿಟೀಸ್ಗಳು ಅಲ್ಲೆಲ್ಲರೂ ನೀವು ಬುಕ್ ಗಿಕ್ ಮಾಡಿದ್ರೆ ಯಾವ್ದಾದ್ರು ಈ ವೀಕೆಂಡ್ ಅದು ಇದು ಅಂತೇಳಿ ರೀಫಂಡ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಈ ತರದ ಒಂದು ಘಟನೆ ಬಹಳ ಬೇಸರ ಅನಿಸ್ತು. ಅದು ಕೂಡ ಮೂರ್ನಾಲ್ಕು ಸಾವುಗಳು, ಮೂರ್ನಾಲ್ಕು ಘಟನೆ, ಅದು ಒಂದೇ ಕಡೆ ಮೂರು ಸಾವು. ನಂಜನಗೂಡು ಬಳಿಯಲ್ಲಿ ಒಂದು ಹುಲಿಯನ್ನ ರೈತರು ಬೆದರಿಸ್ತಾ ಇರುವಂಥದ್ದು ಒಂದು ವಿಡಿಯೋ ಬಂದಿದೆ. ಆ ಭಾಗದಲ್ಲಿ ಒಂದು ಎರಡು ಎರಡು ವಿಡಿಯೋ ಏನೋ ಬಂತು. ಈಗ ಭಯಾನಕ ಅನ್ಸುತ್ತೆ. ಹುಲಿಯನ್ನ ನಮ್ಮ ರೈತರು ಬೆನ್ನತ್ತಾರೆ ಅಥವಾ ಹುಲಿಯನ್ನ ಅವರು ಹಗಲೇ ನೋಡ್ತಿದ್ದಾರೆ ಅನ್ನೋದೆಲ್ಲ ನಮ್ಮ ಹಿಂದಿನ ವರದಿಗಳನ್ನೆಲ್ಲ, ತಜ್ಞರ ವರದಿಗಳು, ಪರಿಸರಾಸಕ್ತರ ಇವು ಪತ್ರಿಕಾ ಹೇಳಿಕೆಗಳು ಎಲ್ಲವನ್ನು ಮುಳಿಸಿ ಬಿಸಾಡ್ಬಿಟ್ಟಿದೆ. ಈಗ Save Kabini ಅನ್ನುವಂಥ ಹೋರಾಟ ಈಗ ಆರಂಭ ಆಗಿರೋದು ನಿಮಗೆ ಗೊತ್ತಿದೆ. ಅದು ಸಾಕಷ್ಟು ಚೆನ್ನಾಗಿ ವ್ಯಾಪಿಸ್ತಾ ಇದೆ. ಅದ್ರ ಜೊತೆಗೆ ರೈತ ಸಂಘದ ಮುಖಂಡರುಗಳು ಸೇರ್ಕೊಂಡಿದ್ದಾರೆ. ಮೈಸೂರಿನ ಒಬ್ಬ ವಕೀಲರು ಒಂದು ಇಪ್ಪತ್ತು ಇಪ್ಪತ್ತೈದು ಇಲ್ಲಿಗಲ್ ರೆಸಾರ್ಟ್ಗಳನ್ನ ಆಗಲ್ಲ ಒಂದಿಷ್ಟು ಲಿಸ್ಟ್ ಮಾಡಿ ಹೇಳಿದ್ದಾರೆ. ಅದರಲ್ಲಿ ಪ್ರಭಾವಿಗಳು, ಅಧಿಕಾರಿಗಳು, ಅವರ ರಾಜಕಾರಣಿಗಳ ಪಿ ಎಗಳು, ಅವರುಗಳದೆಲ್ಲ ಹೆಸರುಗಳನ್ನ ನಿರ್ಭಯವಾಗಿ ಹೇಳಿದ್ದಾರೆ. ದೊಡ್ಡ ದೊಡ್ಡವರು ಅಂದ್ರೆ ಡಿ ಸಿ ಎಂ ಇಂದ ಹಿಡಿದ್ಬಿಟ್ಟು ಎಲ್ಲರದ್ದು ಹೆಸರು ಉಲ್ಲೇಖ ಮಾಡಿದ್ದಾರೆ ಅವರು. ಇವರೆಲ್ಲ ಮಾಡೋದಕ್ಕಾಗಿ ಜನನು ಕೂಡ ಏನ್ ಗೊತ್ತಾ, ಮುಂದಿನ ದಿನಗಳಲ್ಲಿ ಎಲ್ಲ ಗೊತ್ತಾಗುತ್ತೆ ಜನರಿಗೆ. ಈ ರಾಜಕಾರಣಿಗಳನ್ನ ಬೆಂಬಲಿಸೋರು ಯಾರು ಅಂತಾರೆ ಜನರ ಅವರ ಆಪ್ತರು, ಸ್ವಲ್ಪ ದುಡ್ಡು ನುಂಗದವರು, ಕೆಲವು ಪ್ರಾಜೆಕ್ಟ್ಗಳನ್ನ ಹೊಡೆದವರು, ಸರ್ಕಾರ ಬಂದಾಗ ಆ ಇದು ಎತ್ತೋಳಿ ಈ ಎತ್ತೋಳಿ ಮಾಡ್ಕೊ ಓಡಾಡ್ತಾರಲ್ಲ ಅಂಥವ್ರು ಏನಾದ್ರು ಒಂದ್ ಸ್ವಲ್ಪ ಈ ಸೋಷಿಯಲ್ ಮೀಡಿಯಾದಲ್ಲಿ ಅವ್ರ ವಿರುದ್ಧ ಇವ್ರ ವಿರುದ್ಧ ಅಥವಾ ಪತ್ರಿಕಾ ಹೇಳಿಕೆ ಕೊಟ್ಕೊಂಡು ನಮ್ಮ ನಾಯಕ ಆಗಿದೆ ಹಂಗೆ ಹಂಗೆ ಅಂತ ಬರ್ಬೇಕು ಹೊರತು, ಇನ್ನು ಜನರು ಕೂಡ ಯೋಚನೆ ಮಾಡ್ತಾರೆ, ಓಟ್ ಕೊಟ್ಟಿದೆ ಆಯ್ತು ಮುಗೀತು, ಇನ್ನು ನನ್ನ ಯಾಕೆ ರಕ್ಷಣೆ ಮಾಡ್ತಿಲ್ಲ ನೀವು, ನನಗೆ ಹೇಗೆ ನೀನು ಕೆಲಸ ಮಾಡ್ತಿಲ್ಲ ಅನ್ನುವಂತಹ ಪರಿಸ್ಥಿತಿಗೆ ಮುಂದೆ ಹೋಗ್ತಾರೆ. ಒಟ್ಟಿನಲ್ಲಿ ಸರಗೂರಿನ ಒಂದು ದಾಳಿಯನ್ನ ತುಂಬಾ ಭಯ ಅನ್ನಿಸ್ತು ನಮಗೆ. ಈಗ ಮೊನ್ನೆ ಕೆರೆಕಟ್ಟೆಯಲ್ಲಿ ಆನೆ ದಾಳಿ ನೋಡಿದೀವಲ್ಲ, ಅಷ್ಟೇ ಭಯಾನಕವಾಗಿ ಈ ದಾಳಿಯು ಕೂಡ ನನಗೆ ಅನಿಸ್ತಾ ಇತ್ತು. ಅರ್ಧ ಕಿಲೋಮೀಟರ್ ಹತ್ತತ್ರ ಎಳ್ಕೊಂಡು ಹೋಗಿರೋದು ಆ ಹುಲಿ. ಆ ಎಷ್ಟು ನೋವನ್ನು ಅನುಭವಿಸಿರ್ಬೇಕು ಆತ, ತನ್ನ ಕಣ್ಣೆದುರಿಗೆ ಜೀವ ಹೋಗ್ತಿದೆ ಅಂತ ಒಂದು ದೈತ್ಯವಾದಂಥ ಒಂದು ಸ್ಟ್ರಾಂಗ್ ಇರುವಂಥ ಅನಿಮಲ್ ಅವನನ್ನ ಹಿಡ್ಕೊಂಡು ಆ ಕತ್ತು ಹಿಡ್ಕೊಂಡಿರುತ್ತೆ ಅದು. ಈ ಸೇಮ್ ಪ್ರಾಣಿಗಳ ಮೇಲೆ ಹೆಂಗೆ ಅಟ್ಯಾಕ್ ಮಾಡುತ್ತೋ ಹಂಗೆ ಅಟ್ಯಾಕ್ ಮಾಡೋದು ಅದು. ಆ ತೊಡೆ ಮಾಂಸಗಳನ್ನ ತಿಂತಾ ಇರ್ಬೇಕಾರೆ ಎಷ್ಟು ನರಳಿ ಪಾಪ ಸತ್ತೋಗಿರ್ಬೇಕು ಆತ. ಆ ಭಾಳ ಬೇಜಾರು ಅನಿಸ್ತದೆ ವಿಡಿಯೋ ಎಲ್ಲ ನೋಡಿದಾಗ. ಇದು ಮತ್ತೆ ಈ ಥರ ಘಟನೆಗಳು ಮರುಕಳಿಸಬಾರ್ದು ಅಂತ ಪ್ರತಿ ಸಲನೂ ಹೇಳೋದಾಯ್ತು, ಸಚಿವರು ಆಯ್ತು, ನಾವು ಆಯ್ತು, ಮಾಧ್ಯಮದಲ್ಲೂ ಬರೆಯೋದಾಯ್ತು. ಬಟ್ ಆ ಹುಲಿ ದಾಳಿಗಳು ಇನ್ನಷ್ಟು ಆಗ್ಬೋದು ಅಂತ ನನಗೆ ಅನ್ಸುತ್ತೆ. ಕಬ್ಬಿಗೆ ಅಂತೇಳಿ ಹೋರಾಟ ಇಡೀ ರಾಜ್ಯಾದ್ಯಂತ ಮಾಡ್ತಿದ್ದಾರೆ. ಕಬ್ಬು ಬೆಳೆಗಾರರು ಸ್ಟ್ರಾಂಗ್ ಇದ್ದಾರೆ. ಕಬ್ಬು ಬೆಳೆಗಾರರಿಗೆ ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಾರೆ. ನಮ್ಮ ಕಂಟೆಂಟ್ ಕ್ರಿಯೇಟರ್ಸು, ಜರ್ನಲಿಸ್ಟ್ಗಳು, ರಾಜಕಾರಣಿಗಳು, ತಪ್ಪು ಮಾಡಿರೋ ಪಕ್ಷದವರೇ ಹೋಗ್ಬಿಟ್ಟು ಅಲ್ಲಿ ಮಲ್ಗೆದ್ದು ಬರ್ತಿದ್ದಾರೆ. ಅಂದ್ರೆ ಅಷ್ಟು ದೊಡ್ಡ ಆಂದೋಲನ ಆಗ್ತದೆ. ಆದ್ರೆ ಇಲ್ಲಿನ ರೈತರ ಸಮಸ್ಯೆಗಳಿಗೆ ಈ ಸಣ್ಣದಾದ್ರೂ ಕೂಡ ಈ ಹುಲಿ ದಾಳಿ ಅಂತ ಇದಕ್ಕೆ ಅದನ್ನು ಕೂಡ ನಾವು ಪ್ರಯಾರಿಟಿಯಾಗಿ ಇಡೀ ಕರ್ನಾಟಕದ ಕರ್ನಾಟಕದ ಜನರು ಕೂಡ, ರೈತರು ಕೂಡ ಇಂಥ ರೈತರ ಸಮಸ್ಯೆಗಳಿಗೆ ನಿಂತ್ಕೊಬೇಕು. ಈಗ ಏನು ರೆಸಾರ್ಟು ಮತ್ತೆ ಆ ಹೋಮ್ ಸ್ಟೇಗಳೆಲ್ಲ ಏನಿದೆಯಲ್ಲ ಅಕ್ರಮವಾಗಿ, ಅವುಗಳನ್ನ ತನಿಖೆ ಮಾಡುವ ಹಾಗೆ ಎಲ್ಲ ರೈತ ಸಂಘ, ರೈತ ಮುಖಂಡರುಗಳು ನಮ್ಮ ಕರ್ನಾಟಕದಾದ್ಯಂತ ನಿಂತ್ಕೊಬೇಕು. ಇನ್ನು ಸಫಾರಿ ಬ್ಯಾನ್ ಅದು ಶಾಶ್ವತವಾಗಿ ಹಾಕ್ಬೇಕು ಅನ್ನೋದು ಕೂಡ ಚರ್ಚೆ ನಡೀತಿದೆ. ಅದರಿಂದ ತಗೊಬಂದ ಆ ದುಡ್ಡಲ್ಲಿ ನೀವು ಅರಣ್ಯ ಇಲಾಖೆ ಸಲುತ್ತಿದ್ದಾರೆ ಅಂತ ನನಗೇನು ಅನ್ಸೋದಿಲ್ಲ. ಅಲ್ಲಿರೋ ಸ್ಟ್ಯಾಪ್ಗಳು ಸುಮ್ಮನೆ ವೇಸ್ಟ್ ಕೊಡೋದು ಅಂತ ಅನ್ಸ್ಬಿಡುತ್ತೆ ಒಂದೊಂದ್ಸಲ.
ಆ, ಇದು ಯಾವುದೂ ಸಂಘರ್ಷ ಇಲ್ಲದೆ ತುಂಬ ಸುಭಿಕ್ಷೆಯಾಗಿ ಇರುವಂತಹ ರಾಜ್ಯದಲ್ಲಿ ಅಲ್ಲಿ ಹುಲಿ ಪ್ರಾಣಿ ಅವು ಇವು ಅಂತ ನೋಡ್ಕೊಂಡು ಸಫಾರಿ ಓಡಾಡ್ಕೊಂಡು ಚೆನ್ನಾಗಿ ಬರ್ಬೋದು. ಇವತ್ತು ಹಂಗಿಲ್ಲ. ಆ, ಅಲ್ಲಿ ಓಡಾಡ್ತಿರುವಂಥ ಹುಲಿಯೇ ಇಲ್ಲಿ ಬಂದು ಕೊ ಕೊಲ್ಲುವಂಥ ಪರಿಸ್ಥಿತಿ ಇರೋದ್ರಿಂದ ಈ ಸಾವಿನ ಆ, ಮನೆಯಲ್ಲಿ ಒಂಥರ ಈ ಈ ಮೋಜು ಮಸ್ತಿಯ ಅವಶ್ಯಕತೆ ಇದೆಯಾ ಈ ಥರ ಸಾವುಗಳನ್ನ ನೋಡ್ಕೊಂಡು ಅಂತೇಳಿ ನಮಗೂ ಅನ್ಸುತ್ತೆ. ಆ, ಏನು ನೀವು ಜನರು ಕೂಡ ಅರ್ಥ ಮಾಡ್ಕೊಬೇಕು. ಸಫಾರಿ ಇಲ್ದಿದ್ರು ಪರವಾಗಿಲ್ಲ, ರೆಸಾರ್ಟ್ ಇಲ್ದಿದ್ರು ಪರವಾಗಿಲ್ಲ, ಅಲ್ಲಿನ ಜನರದ ಪ್ರಾಣ ಮುಖ್ಯ ಇದೆ, ಅವರ ಬದುಕು ಮುಖ್ಯ ಇದೆ. ಅರಣ್ಯ ಸಚಿವರ ಮೇಲೆ ನೂರಾರು ಜನ ಅಲಿಗೇಷನ್ಸ್. ಈ ಹಿಂದೆ ಇರುವಂಥವ್ರು ಯಾರಾದರೂ, ಈಗ ನನಗೆ ಗೊತ್ತಿಲ್ಲ ಅದು ಯಾರು ವಿಪಕ್ಷದವ್ರು ಯಾರು ಮುಗಿ ಬೀಳ್ತಾ ಇಲ್ಲ ಸಚಿವರ ಮೇಲೆ. ಯಾಕೆಂದ್ರೆ ಇವರು ಹಳೆ ಪಕ್ಷದ ಆ, ಅರಣ್ಯ ಸಚಿವರುಗಳನ್ನ ನಾವು ನೋಡಿದೀವಲ್ಲ, ಮೂರು ವರ್ಷಕ್ಕೆ ಮೂರು ಮೂರು ಜನ ಚೇಂಜ್ ಆಗಿಬಿಟ್ಟು ಏನೇನು ಅವಾಂತರಗಳನ್ನ ಎಬ್ಸೋದ್ರು ಅಂತ. ಅಟ್ಲೀಸ್ಟ್ ಅವಾಗೆಲ್ಲ ಇವೆಲ್ಲ ಕೆಲಸಗಳು ಆಗ್ತಾ ಇದ್ದಿದ್ರೆ ಇದೇನು ಏಕಾಏಕಿ ಅದೇನು ಕ- ಖಂಡ್ರೆ ಅವರು ಮೇಲೆ ಪ್ರೀತಿಯಿಂದ ಹೊರಗೆ ಬರ್ತಾ ಇಲ್ಲ ಅವೇನು. ಇವತ್ತು ಮೊದಲು ಒಂದು ಸ್ಟ್ರಾಂಗ್ ಆದೇಶ ಬಂದಿರೋದು ಸಫಾರಿ ಮತ್ತೆ ಟ್ರೆಕ್ಕಿಂಗ್ ರೂಟನ್ನ ಬ್ಯಾನ್ ಇದೆಯಲ್ಲ, ಇದು ಒಂದು ಈ ಹೊತ್ತಿಗೆ ಕರೆಕ್ಟ್ ಖಡಕ್ ಆದೇಶ, ಇದು ಕರೆಕ್ಟಾಗೂ ಇದೆ. ಈಗ ಇದು ಬ್ಯಾನ್ ಆದ ತಕ್ಷಣ ಏನೇನು ಸಮಸ್ಯೆ ಆಗುತ್ತೆ ಅನ್ನೋದು ಬೀಗ ಹಾಕೊಂಡು ಕುತ್ಕೊಂತಾರಲ್ಲ, ಅವಾಗ ಗೊತ್ತಾಗುತ್ತೆ. ಈಗ ಅಕ್ಕಪಕ್ಕ ಇರೋ ರೆಸಾರ್ಟ್ಗಳು ಈಗ ಹಣ ಮಾಡ್ಕೊಂಡ್ಲಿ. ಆ, ಇದು ಹಿಂಗೆ ಮುಂದುವರೆದ್ರೆ ಅದು ನನ್ನ ಪ್ರಕಾರ ಮಿನಿಸ್ಟ್ರು ಸದ್ಯಕ್ಕಂತೂ ರಪ್ಪಂತ ಎತ್ತೋದಿಲ್ಲ ಅಂತ ಕಾಣುತ್ತೆ. ಆ, ಇನ್ನೆಲ್ಲಾದ್ರೂ ಮತ್ತೆ ಈಗ ಸದ್ಯಕ್ಕೆ ಬೇರೆ ಕಡೆ ಹುಲಿ ಸಮಸ್ಯೆ ಏನು ಕಾಣ್ತಾ ಇಲ್ಲ. ಆನೆ ಸಮಸ್ಯೆಗಳು ಇದಾವೆ. ಆನೆ ಮತ್ತೆ ಚಿಕ್ಕಮಗಳೂರು, ಹಾಸನ ಈ ಭಾಗದಲ್ಲಿ, ಮತ್ತೆ ಬೆಳಗಾವಿಯಲ್ಲಿ ಕೂಡ ಇದೆ. ಮಿನಿಸ್ಟ್ರು ಇನ್ನಷ್ಟು ಕ್ರಮಗಳನ್ನ ಅಥವಾ ಇನ್ನೂ ಮೀಟಿಂಗ್ ಆಗ್ಬೋದು, ಮತ್ತೆ ಹೋಗ್ತಾರೋ ಇಲ್ಲೋ ಮೈಸೂರಿಗೆ ಗೊತ್ತಿಲ್ಲ ನನಗೆ. ಇದೆ ಮೊನ್ನೆ ಅಷ್ಟೇ ಹೋಗಿ ಮೈಸೂರಲ್ಲಿ ಪ್ರೆಸ್ ಮೀಟ್ ಮಾಡಿ, ಚಾಮರಾಜನಗರದಲ್ಲಿ ಪ್ರೆಸ್ ಮೀಟ್ ಮಾಡಿ, ರೈತ ಸಂಘ ಸಂಘದ ಮುಖಂಡರವ್ರ ಹತ್ರ ಮಾತಾಡಿ ಎಲ್ಲ ಬಂದಾಗಿದೆ. ಈಗ ಏನಿದ್ರೂ ಕ್ರಮ ತೆಗೆದುಕೊಳ್ಳೋದೊಂದೇ ಸಚಿವರಿಗಿರುವಂಥದ್ದು. Thank you.